ಸರ್ ನಾನು ಅಂಥದ್ದು ಇದಿಲ್ಲ ಬಟ್ ನನ್ನ ಗಮನಕ್ಕೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಮಾಡಿರೋರನ್ನ ಪಕ್ಷ ಕ್ರಮ ತಗೊಂಡಿದೆ ಸ್ಟೇಟ್ ಕಮಿಟಿ ಸಸ್ಪೆಂಡ್ ಮಾಡಿದೆ ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಕೊಂಡಿದ್ರೆ ನೋಡ್ಕೊಂಡಿರ್ಬೇಕಾ ಅವ್ರು ಯಾರಾದರೂ ಕಿತ್ತು ಬಿಸಿ ಕಾಂಗ್ರೆಸ್ ಪಾರ್ಟಿ ನಮ್ಮಪ್ಪಂದು ಅಲ್ಲ ಅವರಪ್ಪಂದು ಅಲ್ಲ ಇಲ್ಲಿ ಪಾರ್ಟಿನೇ ದೊಡ್ಡದು ಪಾ ಇಲ್ಲಿ ಪ್ರದೀಪ್ ಈಶ್ವರ ದೊಡ್ಡವರಲ್ಲ ಇನ್ನೊಬ್ಬರು ದೊಡ್ಡದಲ್ಲ ಅದು ಎಂಥ ಸೀನಿಯರ್ ನಮ್ಮ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ನಾನು ಕಾಂಗ್ರೆಸ್ ಕಾಂಗ್ರೆಸ್ಸಲ್ಲಿ ಒಬ್ಬರು ಎಮ್ ಎಲ್ ಟರ್ಮು ಅವರಷ್ಟು ಒಳ್ಳೆಯವನಂತೂ ಅಲ್ಲ ನನಗಂತ ಸ್ಮಾರ್ಟ್ ಪಾಲಿಟಿಕ್ಸ್ ಗೊತ್ತೇ ಇಲ್ಲ ಎಲ್ಲ ಸಹಿಸ್ಕೊಳಕ್ಕೆ ಪಾರ್ಟಿ ವಿರುದ್ಧ ನಮ್ಮ ಸಿ ಎಂ ಸಾಹೇಬ್ರ ವಿರುದ್ಧ ಡಿ ಸಿ ಎಮ್ ಸಾಹೇಬ್ರ ವಿರುದ್ಧ ನಮ್ಮ ಮಿನಿಸ್ಟರ್ ಸಾಹೇಬ್ರ ವಿರುದ್ಧ ಯಾವನಾದರೂ ಪಬ್ಲಿಕ್ಕಲ್ಲಿ ಮಾತಾಡಿದ್ರೆ ಅರ್ಧ ಗಂಟೆ ಕಿತ್ತು ಬಿಸಾಕ್ತೀನಿ ನನ್ನ ಲೀಡರ್ನ ಯಾರೂ ಮಾತಾಡಬಾರ್ದು ಪಕ್ಷಕ್ಕೆ ಏನೂ ಡ್ಯಾಮೇಜ್ ಆಗಲ್ಲ ಸರ್ ಪಾರ್ಟಿ ದೊಡ್ಡದು ಈ ಪಾರ್ಟಿ ನಾನು ಹೇಳೋದು ಪಾರ್ಟಿ ಸಿಂಬಲ್ ದೊಡ್ಡದು ಸರ್ ಇದು ಕಾಂಗ್ರೆಸ್ ಭದ್ರಕೋಟೆ ಈ ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಲ್ಲ ಈ ಕೆಲವ್ರನ್ನ ಕಿತ್ತಾಕಿದೀವಿ ನೆಕ್ಸ್ಟ್ ಕಿತ್ತಾಕ್ತೀವಲ್ವ ಅವ್ನು ಯಾವನು ಮನ್ನನು ನಮ್ಗೇನು ಕೆಲಸ ಮಾಡಿಲ್ಲ ಕೆಲವರು ಇವತ್ತು ಯಾರು ಗುಂಪು ಕಟ್ಕೊಂಡು ಆ ದುರ್ಗಾ ಶ್ರೀ ಗ್ರಹಣ ಹತ್ರ ಮೀಟಿಂಗ್ ಮಾಡ್ತಾರಲ್ಲ ಅಯೋಗ್ಯರು ಅವನೊಬ್ಬನು ಯಾವನು ಕೆಲಸ ಮಾಡದೆ ಇದ್ದಾಗಲೇ ನಮ್ಗೆ ಎಪ್ಪತ್ತೇಳು ಸಾವಿರ ಓಟ್ ಬಂದಿರೋದು ನನಗೆ ಭಾಳ ಖುಷಿಯಾಯಿತು ಇವರೆಲ್ಲ ವಿರುದ್ಧ ಆದರೂ ನಮ್ಮ ಪಾರ್ಟಿಗೆ ಎಪ್ಪತ್ತೇಳು ಸಾವಿರ ಓಟ್ ಇದೆ ಅಲ್ಲ ಅಂದರೆ ಈ ಅಯೋಗ್ಯ ಕೆಪಾಸಿಟಿ ಅಷ್ಟೇ ತಾನೆ ಇವ್ರು ಇಲ್ಲದೆ ಇದ್ರು ಕಾಂಗ್ರೆಸ್ಗೆ ಎಪ್ಪತ್ತೇಳು ಸಾವಿರ ಓಟ್ ಬರುತ್ತೆ ಇವತ್ತು ನಮ್ಮ ಪ್ರದೀಪಣ್ಣವರು ಎಮ್ ಎಲ್ ಎ ಅವರು ಒಂದು ಹೇಳಿಕೆ ಕೊಡ್ತಾರೆ ಬೆಳಗ್ಗೆ ಎಂ ಪಿ ಎಲೆಕ್ಷನಲ್ಲಿ ನಾನು ಅಖಾಡದಲ್ಲಿದ್ದಿದ್ರೆ ಅದ್ರ ಗೇಮೇ ಚೇಂಜ್ ಮಾಡ್ತಾ ಇದ್ದೆ ಅಂತ ಒಂದು ಹೇಳಿಕೆ ಕೊಡ್ತಾರೆ ಮತ್ತೆ ಸಾಯಂಕಾಲ ಒಂದು ಹೇಳಿಕೆ ಕೊಡ್ತಾರೆ ಮಧ್ಯಾಹ್ನಗೆನ ಮತ್ತೆ ಸಾಯಂಕಾಲ ಅಪ್ಲೋಡ್ ಆಗಿದೆ ಒಂದು ಹೇಳಿಕೆ ಕೊಡ್ತಾರೆ ಅಯ್ಯೋಗರು ಯಾರು ಕೆಲಸ ಮಾಡದೆ ಇದ್ರೂ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಎಪ್ಪತ್ತೇಳು ಸಾವಿರ ಓಟ್ ಬಂದಿದೆ ಅಂತ ಹೇಳಿ ಹೇಳಿದ್ದಾರೆ ಅದರಲ್ಲಿ ಅಲ್ಲಿ ಅಯೋಗ್ಯ ಯಾರು ಅಂತ ಅವ್ರಿಗೆ ಅವರಷ್ಟು ಅವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ ನಾವು ಹೇಳೋ ಅವಶ್ಯಕತೆ ಇಲ್ಲ ನೀವು ಪಕ್ಷದ ವಿರೋಧ ಚಟುವಟಿಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದ್ದರೆ ಅದನ್ನು ಬಿಡುಗಡೆ ಮಾಡಿ ಆವಾಗ ನೀವು ಜನಗಳಿಗೆ ನೀವು ಮಾಡ್ತಾ ಇರೋದು ಕರೆಕ್ಟು ಅಂತ ನಂಬ್ತಾರೆ ಇಲ್ಲ ಅಂದರೆ ಬಾಯಲ್ಲಿ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಮಾತಾಡಿಕೊಂಡು ಆ ಹೇಳಿಕೆಗಳನ್ನ ಕೊಟ್ಕೊಂಡು ನಮ್ಮ ಪಾರ್ಟಿಗೆ ಅವಮಾನ ಮಾಡಬೇಡ ಪ್ಲೀಸ್ ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳೋದು ಇದೊಂದೇ ನಮ್ಮ ಪಾರ್ಟಿ ಗೌರವ ಯಾವುದೇ ಕಾರಣಕ್ಕೆ ಪಕ್ಷದ ಗೌರವ ತೆಗಿಬೇಡ ನೀನು ಏನಾದರೂ ನೀನು ಪರ್ಸ್ನಲ್ಲಾಗಿ ಏನಾದರೂ ಮಾಡ್ಕೊಂಡೋಗಿದ್ರೆ ಏನಾದರೂ ಹೋಗು ನಾಲ್ಕು ವರ್ಷ ಪಕ್ಷನ ಬೆಳೆಸ್ಕೊಂಡು ಬಂದಿರೋದು ನಾವು ಕಾರ್ಯಕರ್ತರು ಪಾರ್ಟಿಗೆ ಯಾವತ್ತೇ ಆಗಲಿ ನೂರು ರೂಪಾಯಿ ನೀನು ಬಂಡವಾಳ ಹಾಕಿದೆಯಾ ಅಂತ ಪ್ರೂವ್ ಮಾಡಿದ್ರು ಪಾರ್ಟಿ ನಾವೇ ಬಿಟ್ಬಿಡ್ತೀವಿ ಒಂದೇ ಒಂದು ದಿನ ನಿನ್ನ ಪಾರ್ಟಿಯಲ್ಲಿ ನಾವು ನೀನು ಒಂದು ರೂಪಾಯಿ ಬಂಡವಾಳ ಹಾಕ್ದಿರ ನಿನ್ನ ಎಮ್ ಎಲ್ ಎ ಮಾಡಿರೋದು ನಾವು ಪಾರ್ಟಿಗೆ ಕಷ್ಟಪಟ್ಟು ಬಂಟಿಂಗಿಂದ ಹಿಡ್ದು ಬ್ಯಾನರಿಂದ ಹಿಡ್ದು ಹಾಂ ಎಲ್ಲ ಕಟ್ಕೊಂಡು ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದಿರೋದು ನೀನು ಪಾರ್ಟಿ ವಿರೋಧವಾಗಿ ಮೂರು ಪ್ರೊಟೆಸ್ಟ್ ಮಾಡಿದ್ಯಾ ನಮ್ಮ ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಇಷ್ಟು ಮಾತಾಡ್ತೀಯಲ್ಲ ಮೂರು ಪ್ರೊಟೆಸ್ಟ್ ನೀನು ಪಾ ಪಾರ್ಟಿ ವಿರುದ್ಧವಾಗಿ ಮಾಡಿದ್ಯಾ ಹಾಂ ಫಸ್ಟ್ ಅದನ್ನು ತಿಳ್ಕೊ ಪಾರ್ಟಿ ವಿರೋಧವಾಗಿದ್ದು ಬಂದು ಏನೋ ನಮ್ಮ ದುರಾದೃಷ್ಟನೋ ಏನೋ ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೋ ಗೊತ್ತಿಲ್ಲ ನಿನ್ನಂತ ಎಮ್ ಎಲ್ ಎನ ಕಟ್ಕೊಳೋದಕ್ಕೆ ಅದು ನಮ್ಮ ಕಣೆ ಏನೋ ಎಮ್ ಎಲ್ ಎ ಆಗೋಗಿ ಹುಷಾರಾಗಿ ಮಾತಾಡು ಇಲ್ಲ ನಿನ್ನ ಹತ್ರ ಪ್ರೂವ್ ಇದ್ದರೆ ಪಾರ್ಟಿ ವಿರೋಧ ಚಟುವಟಿಕೆ ನಾವು ಮಾಡಿದ್ದೀವಿ ಅನ್ನೋ ಒಂದು ನಿನ್ನತ್ರ ಪ್ರೂವ್ ಇದ್ದರೆ ನಿನ್ನ ಗಂಡಸೇ ಆದರೆ ತಗೊಂಬ ಜನಗಳಿಗೆ ತೋರಿಸು ಆವಾಗ ನಾನು ನಿನ್ನನ್ನು ಇಲ್ಲ ಇಲ್ಲಾಂದರೆ ಇಂಥ ಏಳಿಗೆಗಳು ಕೊಟ್ಕೊಂಡು ಅಲ್ಲಿ ಇಲ್ಲಿ ಬೀದಿಯ ಬೀದಿಗಳಲ್ಲೆಲ್ಲ ಹೋಗಿ ಯಾರಂದರೆ ಅವ್ರ ಹತ್ರ ಮೈ ಕೆತ್ಕೊಂಡ್ಬಂದು ಮೈ ಕೆ ಬಂದ್ರೆ ಕಿರಿಚಿತೀಯಾ ಅದೇನು ಬರುತ್ತೋ ಗೊತ್ತಿಲ್ಲ ಆ ಮೈಕ್ ಮುಂದೆ ಏನಿದೆಯೋ ಗೊತ್ತಿಲ್ಲ ನಿನಗೆ ಫಸ್ಟ್ನ ಮಾತನ್ನು ಕಲ್ತ್ಕೊ ಒಂದೇ ಒಂದು ಮಾತಾಡಬಾರ್ದಿತ್ತು ನಮ್ಮ ಮಿನಿಸ್ಟ್ರು ಸಾಹೇಬ್ರು ಸುಧಾಕರ್ ಅಣ್ಣ ಶಿವಶಂಕರ ರೆಡ್ಡಿ ಅಣ್ಣ ನಮ್ಮ ಜಿಲ್ಲಾಧ್ಯಕ್ಷರು ಆಂಜಿನಪ್ಪ ಅಣ್ಣ ಅವರೆಲ್ಲ ಸೇರಿಕೊಂಡು ಅವನ ಬಗ್ಗೆ ಏನೂ ಮಾತಾಡಬೇಡಪ್ಪ ಆಯ್ತು ಮುಂದಿನ ದಿನಗಳ ಸರ್ ಮಾಡೋಣ ಸರ್ ಹೋಗ್ತಾನೆ ಅಂತ ಒಂದು ಉದ್ದೇಶಕ್ಕೆ ಸುಮ್ಮನೆ ಇದ್ದೆ ನೀನು ಇಂಥ ಎಂಥ ಸೀನಿಯರ್ ಆದರೂ ಅವನು ಮುಗಿ ಬಿಡೋಲ್ಲ ಅಂದಿದ್ದಕ್ಕೆ ಇವಾಗ ನಾನು ಮಾತಾಡ್ತಾ ಇರೋದು ಮೊದಲನೇ ಪ್ರಶ್ನೆ ಇದೊಂದಕ್ಕೆ ಇವತ್ತು ವಿಡಿಯೋ ಮಾಡೋದಕ್ಕೆ ಒಂದೇ ಕಾರಣ ನೀನು ಸೀನಿಯಾರಿಟಿನ ಹೋಲಿಸ್ಕೊಂಡು ಮಾತಾಡಿದ್ಯಾ ನೋಡು ಆ ಸೀನಿಯಾರಿಟಿ ಬೆಲೆ ನಿನಗೆ ಗೊತ್ತಿಲ್ಲ ನೀನು ಬಂದು ಫ್ರೀಯಾಗಿ ಎಮ್ ಎಲ್ ಎ ಆಗಿದೆಯಾ ಅದರಿಂದ ನಿನಗೆ ಈ ಜಂಬ ನೋಡೋಣ ನೀನು ನಿನ್ನ ಹತ್ರ ಅಂಥ ಡಾಕ್ಯುಮೆಂಟ್ಸ್ ಏನಾದರೆ ರಿಲೀಸ್ ಮಾಡು ರಿಲೀಸ್ ಮಾಡಿದಾಗ ನೀನು ಗಂಡಸು ಅಂತ ನಾನು ಪ್ರೂವ್ ಮಾಡ್ತೀನಿ ಇಲ್ಲ ಎಲ್ಲಾದರೂ ಬಿ ಜೆ ಪಿಗೆ ಒಂದೇ ಒಂದು ವೋಟು ಯಾವ ಕೈಯಲ್ಲಾದರೂ ನಾವು ಹಾಕಿರಿ ಅಂತ ಯಾರ ಹತ್ರ ಹೇಳಿದರೆ ನೀನು ಪ್ರೂವ್ ಮಾಡು ಇಲ್ಲ ಅಂದರೆ ನೀನೇ ಹೇಳಿದೀಯಾ ನಾನೇ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇದ್ಯಾ ಕಾಂಗ್ರೆಸ್ ಬೆಂಬಲಗರಿಂದಲೇ ನಿನ್ನ ನಿನ್ನನ್ನು ಪ್ರೊಟೆಸ್ಟ್ ಮಾಡಿಸ್ಬೇಕಾಗುತ್ತೆ